ನಾನು ನಿಮ್ಮ ಶ್ರೀರಾಮುಲು. ಏಪ್ರಿಲ್ ಹನ್ನೆರಡನೇ ತಾರೀಕಿಗೆ ವಿಜಯನಗರ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು, ನನ್ನ ವೆಲ್ ವಿಶರ್ಸ್ ಅವ್ರ ಸಮ್ಮುಖದಲ್ಲಿ ಹನ್ನೆರಡನೇ ತಾರೀಕಿಗೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. ಆ ಸಲ್ಲಿಸಂತ ಆ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ವಿಜೇಂದ್ರ ಅವರು, ನಂತರ ನಮ್ಮ ರಾಷ್ಟ್ರೀಯ ನಾಯಕರು, ಜೊತೆಲಿ ನಮ್ಮ ಮಾಜಿ ಶಾಸಕರಂತ ಸುರೇಶ್ ಬಾಬು ಅವರು, ಮಾಜಿ ಶಾಸಕರಾದಂಥ ಸೋಮಶೇಖರ್ ರೆಡ್ಡಿ ಅವರು, ಮೈತ್ರಿಯ ಶಾಸಕರಾದಂಥ ನೇಮರಾಜ್ ನಾಯಕರು, ಅಡಗಲಿಯ ಎಂ ಎಲ್ ಎ ಆದಂತ ಕೃಷ್ಣ ನಾಯಕರು, ಎಂ ಎಲ್ ಸಿ ಅವರಾದಂತ ಸನ್ಮಾನ್ಯ ಸತೀಶ್ ಅವರು, ನಮ್ಮ ಆನಂದ್ ಸಿಂಗ್ ಅವರು, ಎಲ್ಲರ ಸಮ್ಮುಖದಲ್ಲಿ ನೂರಾರು ಮಂದಿ, ಸಾವಿರಾರು ಕಾರ್ಯಕರ್ತರು, ಬೆಂಬಲಿಗರ ಜೊತೆಲಿ ಹೋಗಿ ನಾನು ಬಳ್ಳಾರಿಯ ಡಿ ಸಿ ಕಚೇರಿಯಲ್ಲಿ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. ಜಾಸ್ತಿ ಸಂಖ್ಯೆಯಲ್ಲಿ ಬಂದು ತಾವು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಂದ್ರೆ ತಮ್ಮೆಲ್ಲರನ್ನ ಕೈ ಮುಗಿದು ನಾನು ವಿನಂತಿ ಮಾಡ್ಕೊಳ್ತೀನಿ. ಜೈ ಭಾರತ್ ಮಾತೆ, ಜೈ ಕರ್ನಾಟಕ.
ಕಮಲದ ಝೆಂಡ ಬಿಡಿದು ಬೆಳಕು ನೀಡ ಸೇವಕ.